ರಾಯಚೂರು ಜಿಲ್ಲೆಯ ಸಿರವಾರ ತಾಲೂಕಿನ ವಾರ್ಡ್ ನಂಬರ್ 20ರಲ್ಲಿ ನೀರಿನ ಅಭಾವ ಉಂಟಾಗಿದ್ದು, ಪಟ್ಟಣ ಪಂಚಾಯಿತಿ ಅಧಿಕಾರಿಗಳಾಗಲಿ ವಾಟರ್ ಮ್ಯಾನ್ ಆಗಲಿ ಇತ್ತ ಕಡೆ ಗಮನ ಹರಿಸದೆ ಬೇಜವಾಬ್ದಾರಿತನ ಹೇಳಿಕೆ ನೀಡುತ್ತಿರುವುದು ಖಂಡನೀಯವಾಗಿದೆ ಎಂದು ಪಟ್ಟಣ ಪಂಚಾಯಿತಿಯ ಸದಸ್ಯ ಹಾಗೂ ಸ್ಥಳೀಯ ನಿವಾಸಿಗಳಿಂದ ದೂರು ನೀಡಲಾಗಿದೆ. ಕಲುಷಿತ ನೀರು ಸಾಂಕ್ರಾಮಿಕ ರೋಗ ಹರಡುವ ಪರಿಸ್ಥಿತಿ ಎದುರಾಗಿದ್ದು, ಆ ಸ್ಥಳೀಯ ನಿವಾಸಿಗಳು ಆಸ್ಪತ್ರೆಗೆ ಹೋಗಿ ಬಂದ ಘಟನೆಯೂ ನಡೆದಿದೆ. ಆದರೂ ಮುನ್ನೆಚ್ಚರಿಕೆಗೊಳ್ಳದ ಅಧಿಕಾರಿಗಳು, ಪಟ್ಟಣ ಪಂಚಾಯಿತಿಯ ಸಿಬ್ಬಂದಿಗಳು ಒಂದು ಸಾರಿನೂ ಫಾಗಿಂಗ್ ಮಾಡದೆ ನಿವಾಸಿಗಳಿಗೆ ಬಹಳ ತೊಂದರೆ ಉಂಟು ಮಾಡುತ್ತಿದೆ. ಮೂಲಭೂತ ಸೌಕರ್ಯಗಳಾದ ನೀರು, ವಿದ್ಯುತ್, ಚರಂಡಿ, ರಸ್ತೆ ಹಾಗೂ ಆರೋಗ್ಯದ ಪಟ್ಟಣ ಪಂಚಾಯಿತಿ ಮುಖ್ಯ ಅಧಿಕಾರಿ ವಿರುದ್ಧ ಸ್ಥಳೀಯ ನಿವಾಸಿಗಳು ಹಿಡಿಶಾಪ ಹಾಕಿದರು.
ಸಿರವಾರ ಪಟ್ಟಣದ ವಾರ್ಡ್ ನಂಬರ್ 20ರಲ್ಲಿ ಕುಡಿಯುವ ನೀರಿನ ಸಮಸ್ಯೆ ಉಂಟಾಗಿದೆ. ಈ ಮಳೆಗಾಲದಲ್ಲಿ ಕುಡಿಯುವ ನೀರಿಗೆ ಜನರು ಹಾತೊರೆಯುವಂಥ ಪರಿಸ್ಥಿತಿ ಉಂಟಾಗಿದೆ. ಇವತ್ತ ಸಿರವಾರ ಪಟ್ಟಣದ ವಾರ್ಡ್ ನಂಬರ್ 20ರಲ್ಲಿ ನಾವು ನೋಡ್ಬೋದು, ಎಲ್ಲ ನಳಗಳು ಕೂಡ ಖಾಲಿ ಖಾಲಿದ್ದಾವೆ. ನಳಗಳ ನೀರು ಬರ್ತಾ ಇಲ್ಲ. ಕಳೆದ ವಾರದಿಂದ ಈ ವಾರ್ಡಿನ ನಿವಾಸಿಗಳು ನೀರಿಗೆ, ಕುಡಿಯುವ ನೀರಿಗೆ ಮತ್ತು ಬಳಕೆಗೆ ಪರದಾಡುವಂಥ ಪರಿಸ್ಥಿತಿ ನಿರ್ಮಾಣವಾಗಿದೆ. ಮಹಿಳೆಯರು ತಮ್ಮ ಉದ್ಯೋಗವನ್ನು ಬಿಟ್ಟು, ಕೂಲಿ ಕೆಲಸವನ್ನು ಬಿಟ್ಟು ಬರೀ ಕುಡಿಯುವ ನೀರು ಹಾಗೂ ಬಳಕೆ ನೀರು ತರುವುದೇ ಒಂದು ದೊಡ್ಡ ಕೆಲಸವಾಗಿದೆ. ಅಂತಹದ್ರಲ್ಲಿ ಈ ವಾರ್ಡಿನ ಸದಸ್ಯರುಗಳು ಕೂಡ ಗಮನಕ್ಕೆ ತಂದರು, ಪಟ್ಟಣ ಪಂಚಾಯತಿಗೆ ತಿಳಿಸಿದ್ರು ಕೂಡ ಯಾವುದೇ ಪ್ರಯೋಜನ ಆಗಿಲ್ಲ ಅಂತೇಳಿ ಇಲ್ಲಿನ ಮಹಿಳೆಯರು ಪಟ್ಟಣ ಪಂಚಾಯತಿಗೆ ಹಾಗೂ ಸದಸ್ಯರಿಗೆ ಇಡೀ ಶಾಪವನ್ನು ಹಾಕ್ತಾ ಇದ್ದಾರೆ. ಇವತ್ತಿನ ನಮ್ಮ ಜೊತೆಗೆ ಈ ವಾರ್ಡಿನ ನಿವಾಸಿಗಳು ನೀರಿನ ಸಮಸ್ಯೆನ ಯಾವ ರೀತಿಯಾಗಿ ಅನುಭವಿಸ್ತಿದ್ದಾರೆ ಅಂತ ಹೇಳಿ ನಮ್ಮ ಜೊತೆ ಮಾತಾಡೋದಕ್ಕೆ ಅಕ್ಕೋರಿದ್ದಾರೆ. ಬನ್ನಿ, ಅವ್ರನ್ನ ಮಾತಾಡ್ಸೋಣ. ಎಷ್ಟು ದಿವಸ?
8 ದಿನ ಆಯ್ತು.
ಏನೇನು ಸಮಸ್ಯೆ?
ನೀರಿಂದು ಸಮಸ್ಯೆ ಭಾರಿ ಆಗ್ಯದ. 8 ದಿನ ನೀರಿಲ್ಲ. ಈಗ ಬಡದಾಡಿ ನೀರಿಗೆ ತಂದ್ಕೋಬೇಕು, ಅಡಿಗೆ ಮಾಡ್ಕೋಬೇಕು, ಕೆಲ್ಸಕ್ಕೆ ಹೋಗ್ಬೇಕು.
ನೀವು ಎಲ್ಲಿ ಹೋಗ್ತಾ ಇದ್ರಿ ನೀರು ತರಕ್ಕೆ?
ನೀರು ಇದೆಲ್ಲ ಆ ಕಡೆ ತಳಕ್ ಹೋಗ್ತೀವಿ.
ದೂರ ಹೋಗ್ತಾ
ದೂರ ಹೋಗ್ತೀವಿ.
ಎಷ್ಟು ದಿನದ ಆಯ್ತು ಹಿಂಗೆ?
ಈಗ ಒಂದ್ 8-10 ದಿನ ಆಯ್ತ್ರಿ ನೀರಿಲ್ದ. ಅದು ಹಳೆ ನಳ ಕೂಡ ಅಲ್ಲಿ ಪಂಚಾಯತಿ ಬರ್ತಾವಲ್ಲ, ಅವು ಕೂಡ ಈಗ ಒಂದಿನ ಬಿಟ್ಟು ಒಂದಿನ ಮಾಡ್ತಾರ ನೀರು. ಅವು ಸಾಲಕ್ಕೂ ಬರ್ತಾವ, ಒಂದ್ 10-12 ಕೊಡಗಳು ಬರ್ತಾವ, ಅಷ್ಟಕ್ಕೆ ಸರಿ ಮಾಡಿಬಿಡ್ತಾರ. ಮತ್ತೆ ಅವಾಗ ಖಾಲಿ ಅವ್ರಿಗೊಂದ್ ಕೊಡ ಇವ್ರಿಗೊಂದ್ ಕೊಡ ಬಿಟ್ರೆ ನಮಗ್ ನೀರಿಲ್ಲ.
ಮೆಂಬರ್ಗಳು ಏನಂತಾರೆ ಈ ವಾರ್ಡ್ನವ್ರು?
ನಂಬರ್ಗಳು ಮತ್ತೆ ಅವರು ಹೇಳ್ಯಾರಲ್ಲ ಸರ್.
ಏನಂತ?
ಪಂಚಾಯತಿ ತಿಳಿಸ್ಯಾರ, ಅಲ್ಲಿ ತಿಳಿಸ್ಯಾರ, ತಿಳಿಸ್ಯಾರ.
ಏನ್ ಕೆಲ್ಸ ಆಗಿಲ್ಲ?
ಏನ್ ಕೆಲಸ ಆಗಿಲ್ಲ.
ನಿಮ್ಮ ವಾರ್ಡ್ನಾಗ ಮತ್ತೆ ಬೇರೆ ಏನು ಸಮಸ್ಯೆಗಳಿದಾವೆ?
ಕುಡಿ ನೀರು.
ಇದು ರೋಡ್ ಸಮಸ್ಯೆ.
ಚರಂಡಿ ಚರಂಡಿ.
ಮಳೆಗಳು ಏನೋ ಭಾಳ ಇಲ್ಲ, ಕರೆಂಟಿನ ಸಮಸ್ಯೆ ಅದ, ಇದು ರೋಡ್ ಸಮಸ್ಯೆ ಅದ, ಏನ್ರಿ, ನೀರಿನ ಸಮಸ್ಯೆ ಅದ.
ಭಾಳ ನೀರಿನ.
ಮನೆಗಳು ಇಲ್ಲ. ನಮ್ಮ ಮನೆ ಸೋರ್ತಾವ, ಸೊಳ್ಳೆ ಆದ್ರೂ ಬರ್ಬೋದು, ಏನಾದ್ರೂ ಬರ್ಬೋದು. ಅದಕ್ಕೆ ಹೇಳಕ್ ಆಗ್ತದೆ ಸರ್.
ಇದೊಂದು ಕರೆಂಟಿಂದನು ಭಾಳ ಡೇಂಜರ್ ಅದ ಸರ್.
ಸೊಳ್ಳೆಗಳು ಜಗ್ಗಿ ಆಗ್ಯಾವ ನಿಮ್ಮ ಓಣ್ಯಾಗ?
ಹಾಂ, ಆಗ್ತಾವ ಸರ್ ಮತ್ತೆ.
ಇದು ಏನಾಗ ಮಾಡಿಲ್ಲ, ಫಾಗಿಂಗ್ ಹೊಗೆ ಹಾಕಿಲ್ಲ?
ಹೋಗಿ ಯಾರು ನಾಕಂಡ್ ಸರ್?
ಅಲ್ಲ, ಮಿಷಿನ್ ಬರ್ತಂಗೆ.
ಪಂಚಾಯತಿ ಕಡೆಯಿಂದ ಹೊಗೆ ಹಾಕಿ.
ಬರ್ತದ ಸರ್, ಎಲ್ಲಿ ಬರ್ತದ, ಎಲ್ಲಿ ಹೊಡಿತವನೋ, ಎಲ್ಲಿ ಹೋತಾನೋ ಗೊತ್ತಿಲ್ಲ.
ನಿಮ್ಮ ಓಣ್ಯಾಗ ಬಂದಿಲ್ಲ?
ಹಾಂ, ಬರೋದಿಲ್ಲ. ಹಿಂಗೆ ನಾಟಕ ಹೊಡ್ಕಂದನ ಹೋದನ ಯಪ್ಪ ಇಲ್ಲಿ ಬಾರೆ ಇಲ್ಲಿ ಹೊಡಿಬಾರ್ದು ಆಮ್ಯಾಗ ಅಂದ್ರೆ, ಹಾಂ, ಬಂದೆ ಬಂದೆ ಅಂದ್ರೆ ಆ ಕಡೆ ಈ ಕಡೆ.
ಅಲ್ಲ, ಒಟ್ಟು ಬಂದಿಲ್ಲ ಈ ವಾರದಾಗ 15 ದಿವಸ?
ಬಂದೇ ಇಲ್ಲ ಸರ್, ಅದನ್ನ ನೋಡೇ ಇಲ್ಲ ನಾವು.
ಬಂದೇ ಇಲ್ಲ?
ಬಂದಿಲ್ಲ.
ಸೊಳ್ಳೆಗಳು ಜಗ್ಗಿ ಆಗ್ಯಾವ.
ಜಗ್ಗಿ ಆಗ್ಯಾವ.
ಮತ್ತೇನೇನು ಸಮಸ್ಯೆ?
ನೀರು, ಕರೆಂಟಿಂದು.
ಹ್ಮ್ ಹ್ಮ್
ಇದೇ ಸಮಸ್ಯೆ ನೋಡಿ ಸರ್.
ರಾತ್ರಿ ಬರ್ತಾ ನೀರು ಅಂತ.
ರಾತ್ರಿ ಇಲ್ಲ, ಯಾವಾಗಿಲ್ಲ ಸರ್. ನೀರಿಂದು ತೊಂದ್ರೆ ಯಾವಾಗ ಬರಲ್ಲ.
ಸರಿ.
ಸರಿ.
ನಿನ್ನ ಹೆಸರಮ್ಮ?
ನನ್ನ ಹೆಸರು ಸರಳಮ್ಮ ಸರ್.